Okay, ನನ್ನ association with Girish and Chitrasanthe, I think ಹೊಸದೇನು I think ಮಾತು ಇಲ್ಲ. ಸಾಕಷ್ಟು ವರ್ಷದಿಂದ ನಾವು ಈ ಒಂದು ಮ್ಯಾಗಝಿನ್ನ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಕನ್ನಡದಲ್ಲಿ ಇವಾಗ because of the technology and because of the modernism that has come in how we look at media, ಸಾಕಷ್ಟು ಚೇಂಜಸ್ ಆಗಿದೆ. ಪ್ರಿಂಟ್ ಮೀಡಿಯಾ ಅಂದ ತಕ್ಷಣ everything is become like everything is become on your phones and everything is become really digitalised. But ಆ ಒಂದು ಸ್ಪೇಸಲ್ಲಿ, ಟೈಮಲ್ಲಿ ಒಂದು ನ್ಯೂ ನ್ಯೂ ಒಂದು ಮ್ಯಾಗಝಿನ್ ನಡೆಸಬೇಕು ಅಂದರೆ ಸಾಕಷ್ಟು ಒಂದು ತುಂಬ ದೊಡ್ಡ ಕೆಲಸ, ದೊಡ್ಡ ಕಷ್ಟ ಕೆಲಸ ಅಂತಲೂ ಹೇಳ್ಬೋದು. ಆ್ಯಂಡ್ ಇಷ್ಟು ವರ್ಷದಿಂದ ಅದನ್ನು ಒಂದು ಕನ್ಸಿಸ್ಟೆಂಟ್ ಆಗಿ ಮಾಡ್ಕೊಂಡ್ ಬಂದಿದ್ದೀರಾ ಅಂದರೆ ಒಂದ್ಸತಿ ಜೋರಾಗಿ ಚಪ್ಪಾಳಿ ಇರಲಿ ಫಾರ್ ಗಿರೀಶ್ ಆ್ಯಂಡ್ ಚಿತ್ರಸಂತೆ. ಅಫ್ಕೋರ್ಸ್ ನಾನು ಈ ಮ್ಯಾಗಝೀನ್ ಕವರ್ ಬಗ್ಗೆ ಮಾತಾಡಬೇಕು ಅಂದರೆ, ಫಸ್ಟ್ ಆಫ್ ಆಲ್ ನಾನು ನಿಜವಾಗ್ಲೂ ನನಗನ್ಸುತ್ತೆ ಒಂದು ದೊಡ್ಡ ಪುಣ್ಯ, ಯಾವುದೋ ಒಂದು ಅದೃಷ್ಟ ನನಗೆ. ಯಾಕಂದರೆ ಇಷ್ಟು ಪ್ರೀತಿ, ಇಷ್ಟು ಪ್ರೋತ್ಸಾಹ ಸಿಗತ್ತೆ ಈ ಇಂಡಸ್ಟ್ರಿಯಲ್ಲಿ ನನಗೆ. ಸೊ ಕನ್ನಡ ಇಂಡಸ್ಟ್ರಿ ಅಂದ ತಕ್ಷಣ ಮನೆ ಥರ, ಎಲ್ರಿಗೂ ಗೊತ್ತಿರೋ ವಿಷಯ ಅದು. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ನಾನೊಬ್ಬ ಕನ್ನಡತಿಯಾಗಿ ಒಂದು ಕನ್ನಡ ಇಂಡಸ್ಟ್ರಿನ ಹೆಂಗೆ ಮುಂದೆ ತಗೊಂಡು ಹೋಗ್ಬೇಕು ಅಥವಾ ಯಾವುದು ಪ್ರಮೋಷನ್ ಕೊಡಬೇಕು ಅಂತ ಒಂದು ಬೇರೆ ಬೇರೆ ರೀತಿ, ಬೇರೆ ಬೇರೆ ದಾರಿ ಹುಡುಕ್ತಾನೆ ಇರ್ತೀನಿ ನಾನು ಯಾವತ್ತೂ. ಸೊ ಅದೇ ಒಂದು ರೀತಿಯಲ್ಲಿ ಈ ಒಂದು ಕವರ್ ಶೂಟ್ ಮಾಡಿದಾಗ 125th edition cover ಮಾಡಬೇಕು ಅಂದರೆ, when we discussed it, me and Girish was sitting and discussing it, he's like, "We'll plan it on your birthday." ನಾನು ತುಂಬ ಖುಷಿ ಆಯಿತು. Thank you so much, Girish, for making me feel so special that ಇದು ನನ್ನ ಬರ್ತ್ಡೇ ಎಡಿಷನ್, ನನ್ನ ಬರ್ತ್ಡೇ ಮಂತ್ಗೆ ಮಾಡಿದ್ದೀರಾ ನೀವು ಫಸ್ಟ್ಲಿ. ಸೆಕೆಂಡ್ ಆಗಿ ಈ ಒಂದು ಕಾನ್ಸೆಪ್ಟ್ ಬಂದಾಗ ಏನು ಮಾಡೋಣ, ಯಾವ ಥರ ಮಾಡೋಣ ಅಂತ ನಾನಂದರೆ, I said ನಮ್ಮ ಮೀಡಿಯಾ ಯಾವುದು ಇಂಡಸ್ಟ್ರಿಗೂ ಕಮ್ಮಿ ಇಲ್ಲ. ಸ್ಟೇಟ್ ವೈಸ್ ಆಗಲಿ, ನ್ಯಾಷನಲೈಸ್ಡ್ ಆಗಲಿ, ನಾವೆಲ್ಲರೂ ಕಿಂತಾನು ಚೆನ್ನಾಗಿ ಒಂದು ಡಿಫ್ರೆಂಟ್ ಆಗಿರೋದು ಒಂದು ಮ್ಯಾಗಝಿನ್ ಕವರ್ ಆಗಲಿ, ಶೂಟ್ ಆಗಲಿ, ಕಾನ್ಸೆಪ್ಟ್ ಆಗಲಿ ಮಾಡ್ಬೋದು. Our actors are talented, we have all the talent. ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬ್ಯಾಂಗ್ಳೂರಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ, ಒಂದು ಒಳ್ಳೆ ಟೀಮ್ ಸೇರಿ ಒಂದು ಡಿಫ್ರೆಂಟ್ ಆಗಿರೋದೊಂದು ಕಾನ್ಸೆಪ್ಚುಲೈಸ್ ಮಾಡಿ ಒಂದು ಶೂಟ್ ಮಾಡೋಣ ಅಂತ. So he was so excited. He said, ನಾನು ಈ ಒಂದು ಸಜೆಷನ್ ಕೊಟ್ಟಿದ ತಕ್ಷಣನೇ he was like, ಖಂಡಿತ ಮಾಡೋಣ, ಯಾಕಿಲ್ಲ ಅಂತ. ಆ್ಯಂಡ್ ಆವತ್ತು ಒಂದು ದಿನ, ಇವತ್ತು ಒಂದು ದಿನ ನೀವು ನೋಡ್ತಾ ಇದ್ದೀರಾ. ಈ ಥರ ಪ್ರೊಡಕ್ಷನ್ ವ್ಯಾಲ್ಯೂ ಮಾಡಬೇಕು ಅಂದರೆ ನಿಜವಾಗ್ಲೂ ಈಸಿ ಇಲ್ಲ. ಇದ್ರ ಹಿಂದೆ ಸಾಕಷ್ಟು very very talented people contribute ಮಾಡಿದ್ದಾರೆ. Of course, starting from Girish, captain of the ship. ಅವರಿರಲಿಲ್ಲ ಅಂದರೆ ಈ ಶೂಟ್ ಮಾಡಬೇಕು ಅಂತ ಒಂದು ಅವಕಾಶ, ಒಂದು ಆಪರ್ಚುನಿಟಿ ಸಿಗ್ತಾ ಇರಲಿಲ್ಲ ನಮಗೆ. Secondly, of course, Naina, she has been a very important part of my team. ಈ ಶೂಟ್ನ ಡಿಸೈನ್ ಮತ್ತು ಕ್ಯೂರೇಟ್ ಮಾಡಿರೋದು, ಯಾವ ಥರ ಲುಕ್ಸ್ ಇರಬೇಕು, ಏನೇನು ಮಾಡಬೇಕು, ಯಾವ ಥರ ಇರುತ್ತೆ ಅಂತ. Then of course we have Kiran. Kiran is A very dear friend, but ಆದ್ರೂ one of the leading photographers, videographers in fashion, in every field. I think he's supremely talented. So thank you for being a part of this, Kiran. And ಅವ್ರ ಜೊತೆಗೆ ನಮ್ಮ ಮೇಕಪ್ ಹೇರ್ ಟೀಮ್, ನೀವು ಎಲ್ರದ್ದು ವಿಡಿಯೋ ನೋಡಿದ್ದೀರ ನೀವು. Our venue partners, Jade Hospitainment ಆಗಲಿ, ನಮ್ಮ ಸ್ಟೈಲಿಸ್ಟ್ ಆಗಲಿ ಅಲೀಶಾ, ನಮ್ಮ ಮೇಕಪ್ ಮ್ಯಾನ್ ಆಗಲಿ Vikram, leading, all of them are doing. ಅವ್ರು ಬೇರೆ ಬೇರೆ ನಮ್ಮ ಇಂಡಸ್ಟ್ರಿ ಬಿಟ್ಟು ತುಂಬ ಅವ್ರವ್ರ ಫೀಲ್ಡ್ಸಲ್ಲಿ ಲೀಡಿಂಗ್ ಆಗಿರುವಂಥ ಇಂಡಿವಿಜುವಲ್ಸ್. ಆ್ಯಂಡ್ ಎಲ್ಲರೂ ಬಂದು ಈ ಥರ ಒಂದು ಶೂಟ್ ಮಾಡಬೇಕು ಅಂದರೆ I am feeling extremely honoured and blessed. ನಾನು ನಿಜವಾಗ್ಲೂ ಈ ಒಂದು ಶೂಟ್ ಈ ಥರ ನಾವು ಅನ್ಕೊಂಡಿರ್ಲಿಲ್ಲ. We all just got together saying that ಮಜಾ ಮಾಡೋಣ, ಏನಾದ್ರು ಡಿಫ್ರೆಂಟ್ ಕಾನ್ಸೆಪ್ಟ್ ಟ್ರೈ ಮಾಡೋಣ ಅಂತ. ಬಟ್ ಇದಾಗಿದೆ. ಪ್ರತಿಯೊಬ್ಬರು ಪರ್ಸನ್ದು ಶ್ರಮ ಇದೆ. Pooja BTS, she is responsible for ನೀವು BTS ಏನು ನೋಡ್ತಾ ಇದ್ದೀರಾ ಅದು. ಆ್ಯಂಡ್ ಇವತ್ತು ಈ ಒಂದು ಸಂಭ್ರಮ ಆಗ್ತಿದೆ ಅಂದರೆ there's a lot of people involved in it. So ಎಲ್ರಿಗೂ thanks ಹೇಳ್ತಾ, of course venue, a very dear friend Tarun's venue this is. So ಇಷ್ಟು ಚೆನ್ನಾಗಿರೋದು ವೆನ್ಯೂ ನಮ್ಮ ಹಾರ್ಟ್ ಆಫ್ the city ಅಲ್ಲಿದೆ ಅಂತ ತುಂಬ ಖುಷಿ ಆಗ್ತದೆ. ಕಂಗ್ರ್ಯಾಚುಲೇಷನ್ಸ್ ನಿಮ್ಗೂ. ಸೊ ಮುಂದೆ ಹೋಗ್ತಾ I won't take too much time. ಎಲ್ರಿಗೂ ತುಂಬ thanks ಇಲ್ಲಿ ಬಂದು ಈ ಒಂದು ಲಾಂಚಲ್ಲಿ ಭಾಗವಹಿಸೋದಕ್ಕೆ. ಆ್ಯಂಡ್ ಇದೇ ರೀತಿಯಲ್ಲಿ I think ನಮ್ಮ ಇಂಡಸ್ಟ್ರಿಯಲ್ಲಿ ಏನಾದರೂ ಡಿಫ್ರೆಂಟ್ ಆಗಿ ಮಾಡಬೇಕು ಅಂದರೆ ಸ್ಯಾಂಡಲ್ವುಡ್ ಯಾವುದು ಇಂಡಸ್ಟ್ರಿಗಿಂತ ಕಮ್ಮಿ ಇಲ್ಲ ಅಂತ ಒಂದು ಈ ಶೂಟ್ ಮೂಲಕ, ಈ ಒಂದು ಕವರ್ ಮೂಲಕ ನಾವು ತೋರಿಸ್ತಾ ಇದ್ದೀವಿ. ಫ್ಯಾಷನಲ್ಲಾಗಲಿ, ಪಿಕ್ಚರ್ಸಲ್ಲಾಗಲಿ, ನಮ್ಮ ಟೆಕ್ನಾಲಜಿಯಲ್ಲಾಗಲಿ. ಸೊ ಇದನ್ನ ಪ್ಲೀಸ್ ದಯವಿಟ್ಟು ಪ್ರಮೋಟ್ ಮಾಡಿ, ಪ್ರೋತ್ಸಾಹಿಸಿ, so that more people come out and do different things and do more experiments. Thank you so much. ನಮಸ್ತೆ.
Thank you so much, Ragini, and thank you so much, Naina. Thank you so much.